Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ಇದು ಅವರ ಚನ್ನಮಲ್ಲಿಕಾರ್ಜುನನ ನಿಲುವು ಅನ್ನೋ ವಿಶ್ಲೇಷಣಾ ಸರಣಿಯಿಂದ ಆಯ್ದುಕೊಂಡಿರೋದು.
ಹೌದು,
ಆ ಪರಮಾತ್ಮ ಅಂದ್ರೆ ಚನ್ನಮಲ್ಲಿಕಾರ್ಜುನ ಎಲ್ಲೆಲ್ಲೂ ಇದ್ದಾನೆ ಅಂತ ಹೇಳ್ತೀವಿ, ಆದ್ರೆ ಯಾಕೆ ಸುಲಭವಾಗಿ ಕಾಣಿಸಲ್ಲ? ಇದನ್ನ ಅಕ್ಕ ಹೇಗೆ ವಿವರಿಸಿದ್ದಾರೆ ನೋಡೋಣ.
ಖಂಡಿತ ನೋಡೋಣ.
ಸರಿ, ಆ ವಚನ ಅದು ಹೀಗಿದೆ: ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನನ ನಿಲವ ನರಿಯಬಾರದು.
ಆಹಾ ಆಹಾ, ಎಷ್ಟು ಸುಂದರವಾದ ಹೋಲಿಕೆಗಳು. ಅಂದ್ರೆ ಅಕ್ಕ ಇಲ್ಲಿ ದೈವದ ಅಗೋಚರತೆ ಅನ್ನೋ ವಿಷಯವನ್ನೇ ಅದನ್ನೇ ನೇರವಾಗಿ ತಗೊಂಡಿದ್ದಾರೆ.
ಹೌದು.
ಪ್ರತಿಯೊಂದು ರೂಪಕ ಅದು ದೈನಂದಿನ ಜೀವನದ್ದೇ, ಆದರೆ ಅರ್ಥ ಅದು ಬಹಳ ಆಳವಾಗಿದೆ.
ನಿಜ. ನೆಲದ ಮರೆಯ ನಿಧಾನ ಅಂದ್ರೆ ಭೂಮಿಯೊಳಗೆ ಬಚ್ಚಿಟ್ಟಿರೋ ನಿಧಿ ತರ ಅಲ್ವಾ?
ಹೌದು,
ಆಮೇಲೆ ಫಲದ ಮರೆಯ ರುಚಿ, ಹಣ್ಣಿನ ಒಳಗಿರೋ ಆ ಸವಿ, ಇದೆಲ್ಲ ಮೇಲೆ ನೋಡಿದ್ರೆ ಕಾಣಲ್ಲ, ಆದ್ರೆ ಇರುತ್ತೆ.
ಕರೆಕ್ಟ್, ನಿಖರವಾಗಿ. ಹಾಗೆಯೇ ಮುಂದುವರೆದು ನೋಡಿ, ಶಿಲೆಯ ಮರೆಯ ಹೇಮ,
ಕಲ್ಲಿನೊಳಗೆ ಚಿನ್ನ,
ತಿಲದ ಮರೆಯ ತೈಲ,
ಎಳ್ಳಿನೊಳಗೆ ಎಣ್ಣೆ,
ಆಮೇಲೆ ಮರದ ಮರೆಯ ತೇಜ.
ಕಟ್ಟಿಗೆಯಲ್ಲಿರೋ ಬೆಂಕಿ ಅಥವಾ ಶಕ್ತಿ ಅನ್ಬೋದಾ?
ಹೌದು, ಶಕ್ತಿ ಅನ್ಬೋದು. ಇವೆಲ್ಲವೂ ಒಂದು ವಸ್ತುವಿನ ಅದರ ಹೊರಗಿನ ರೂಪ ಅಲ್ಲ, ಅದರ ಒಳಗಿನ ಸತ್ವವನ್ನ, ಅದರ ನಿಜವಾದ ಮೌಲ್ಯವನ್ನ ಹೇಳುತ್ತೆ.
ಸರಿ ಸರಿ.
ಅಂದ್ರೆ ಕೇವಲ ದೇವರ ಬಗ್ಗೆ ಮಾತ್ರ ಅಲ್ಲ ಇದು, ಪ್ರಪಂಚದ ಬೇರೆ ಸತ್ಯಗಳಿಗೂ ಅನ್ವಯ ಆಗುತ್ತೆ ಅನ್ಸುತ್ತೆ.
ಆ ಮರದ ಮರೆಯ ತೇಜ ಅನ್ನೋದು ಅದು ನಿಜಕ್ಕೂ ಸ್ವಲ್ಪ ನಿಲ್ಸಿ ಯೋಚನೆ ಮಾಡಿಸುತ್ತೆ. ಒಂದು ಸಾಮಾನ್ಯ ಕಟ್ಟಿಗೆ ತುಂಡಲ್ಲಿ ಬೆಂಕಿ ಅಡಗಿದೆ ಅಂದ್ರೆ ಎಲ್ಲದರಲ್ಲೂ ಒಂದು ಆಂತರಿಕ ಶಕ್ತಿ ಇದೆ ಅಂತ ಅಕ್ಕ ಹೇಳ್ತಿದಾರಾ?
ಖಂಡಿತ, ಅದು ಒಂದು ವ್ಯಾಖ್ಯಾನ ಸಾಧ್ಯ. ಆದರೆ ಅದಕ್ಕಿಂತ ಮುಖ್ಯವಾಗಿ ಮುಂದಿನ ಸಾಲಿದೆಯಲ್ಲ, ಅದು ಇನ್ನೂ ಗಹನವಾಗಿದೆ. ಭಾವದ ಮರೆಯ ಬ್ರಹ್ಮವಾಗಿಪ್ಪ.
ಹೌದು, ಇಲ್ಲಿ ವಿಷಯ ನೇರವಾಗಿ ದೈವಕ್ಕೆ, ಆ ಪರತತ್ವಕ್ಕೆ ಬರುತ್ತೆ.
ಅಂದ್ರೆ ನಮ್ಮ ಭಾವನೆಗಳ ಆಳದಲ್ಲಿ ಅಥವಾ ನಮ್ಮ ಅರಿವಿನಲ್ಲೇ ಅಲ್ಲೇ ಆ ಬ್ರಹ್ಮ ಇರೋದು ಅಂತಾನ? ಹೌದು, ಬಹುತೇಕ ಅದೇ ಅರ್ಥ.
ಹಾಗಾದ್ರೆ ಹೊರಗಡೆ ಎಲ್ಲೋ ಹುಡುಕೋದು ಬೇಕಿಲ್ಲ, ನಮ್ಮ ಒಳಗೇನೇ ಇದೆ ಅಂತಲ್ವಾ?
ಹೌದು ಹೌದು, ದೈವ ಎಲ್ಲೆಲ್ಲೋ ಇದ್ದಾನೆ, ಸರ್ವಾಂತರ್ಯಾಮಿ.
ಆದ್ರೆ ಅವನನ್ನ ಕಂಡುಹಿಡಿಯೋಕೆ ಹೊರಗಿನ ಜಗತ್ತನ್ನ ಹುಡುಕೋಕ್ಕಿಂತ ನಮ್ಮದೇ ಪ್ರಜ್ಞೆ, ನಮ್ಮ ಭಾವ ಇದೆಯಲ್ಲ, ಅದರ ಆಳಕ್ಕೆ ಇಳಿಬೇಕು ಅನ್ನೋ ಸೂಚನೆ ಇದು. ಬಾಹ್ಯ ಹುಡುಕಾಟದಿಂದ ಸಿಗೋವನಲ್ಲ ಆತ.
ಹಾಗಾದ್ರೆ ಕೊನೆಯ ಸಾಲು ಚನ್ನಮಲ್ಲಿಕಾರ್ಜುನನ ನಿಲವನ ಅರಿಯಬಾರದು, ಇದು ಕೇಳೋಕೆ ಸ್ವಲ್ಪ ನಿರಾಶೆ ತರ ಅಲ್ವಾ? ಅರಿಯೋಕಾಗೋದೇ ಇಲ್ವಾ? ನಮ್ಮ ಪ್ರಯತ್ನ ವ್ಯರ್ಥನಾ?
ಇದೊಂದು ಸೂಕ್ಷ್ಮವಾದ ಪ್ರಶ್ನೆ. ಅರಿಯಬಾರದು ಅಂದ್ರೆ ಬಹುಶಃ ನಮ್ಮ ಸಾಮಾನ್ಯ ತಿಳುವಳಿಕೆಯಿಂದ, ಅಂದ್ರೆ ಬುದ್ಧಿಯಿಂದ, ಇಂದ್ರಿಯಗಳಿಂದ ಆತನ ಸಂಪೂರ್ಣ ಸ್ವರೂಪವನ್ನ ಅಳಿಯೋಕೆ, ಪೂರ್ತಿಯಾಗಿ ಗ್ರಹಿಸೋಕೆ ಆಗಲ್ಲ ಅಂತ ಅರ್ಥವೇ ಹೊರತು ಆತನನ್ನ ಅನುಭವಿಸೋಕೆ ಆಗಲ್ಲ ಅಂತ ಅಲ್ಲವೇನು?
ಓಹೋ, ಹಾಗೆ.
ಅದು ತರ್ಕಕ್ಕೆ ಮೀರಿದ್ದು, ಅನುಭವಕ್ಕೆ, ಆಳವಾದ ಅನುಭೂತಿಗೆ ಮಾತ್ರ ದಕ್ಕೋದು. ಅಷ್ಟು ಸುಲಭವಾಗಿ ತಿಳಿಯುವ ಸ್ಥಿತಿ ಅಲ್ಲ ಅದು.
ಸರಿ ಸರಿ, ಅಂದ್ರೆ ತಿಳುವಳಿಕೆಯ ಮಿತಿಗಳ ಬಗ್ಗೆ ಎಚ್ಚರಿಸ್ತಾ ಇದ್ದಾರೆ ಅಕ್ಕ.
ಹೌದು.
ಹಾಗಾದ್ರೆ ಈ ಇಡೀ ವಚನದಿಂದ ನಾವು ಮುಖ್ಯವಾಗಿ ಏನ್ ತಗೋಬಹುದು? ಅದರ ಸಾರ ಏನು?
ನೋಡಿ, ದೇವರು ನಮ್ಮ ಸುತ್ತಮುತ್ತ, ನಮ್ಮ ಒಳಗೇನೇ ಇದ್ದಾನೆ.
ಹೇಗೆ?
ನಿಧಿ ತರ, ರುಚಿ ತರ, ಚಿನ್ನ, ಎಣ್ಣೆ, ತೇಜ, ಹೀಗೆಲ್ಲ ಸೂಕ್ಷ್ಮವಾಗಿ ಅಡಗಿದ್ದಾನೆ. ಅದನ್ನ ನೋಡಕ್ಕೆ, ಗ್ರಹಿಸಕ್ಕೆ ನಮ್ಮ ಸಾಮಾನ್ಯ ಕಣ್ಣು, ಸಾಮಾನ್ಯ ಬುದ್ಧಿ ಸಾಕಾಗಲ್ಲ.
ಓಕೆ.
ಅದಕ್ಕೆ ಒಂದು ವಿಶೇಷವಾದ ಒಳಗಣ್ಣು ಬೇಕು, ಆಂತರಿಕ ದೃಷ್ಟಿ ಬೇಕು ಅನ್ನೋದೇ ಇದರ ಮುಖ್ಯವಾದ ಸಂದೇಶ ಅಂತ ನನ್ಗನ್ಸುತ್ತೆ.
ನಿಜ, ಇದು ನಮ್ಮ ಗ್ರಹಿಕೆ ಆಚೆಗೂ ಏನೋ ಇದೆ ಅಂತ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಖಂಡಿತ. ಕೊನೆಗೆ ಈ ವಚನ ನಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬಿಟ್ಟು ಹೋಗುತ್ತಲ್ವಾ?
ಏನು?
ನಾವು ದಿನ ನೋಡೋ ಈ ಪ್ರಪಂಚ ಇದೆಯಲ್ಲ, ಇದರ ಪದರಗಳ ಕೆಳಗೆ ಅಥವಾ ಆಳದಲ್ಲಿ ಏನೋ ಸತ್ಯ ಅಡಗಿದೆ ಅಂತ ಈ ವಚನ ಹೇಳುತ್ತೆ. ಆ ಮರೆಯಾದ ಸತ್ವವನ್ನ, ಅದನ್ನ ತಿಳಿಯೋಕೆ ನಮ್ಮ ಭಾವದ ಆಳಕ್ಕೆ ಇಳಿದು ನೋಡಿದೀವಾ? ಆ ಒಂದು ದೃಷ್ಟಿಯನ್ನ ಹೇಗೆ ಬೆಳೆಸ್ಕೊಳ್ಳೋದು? ಬಹುಶಃ ಇದು ಕೇಳುಗರು ಸ್ವಲ್ಪ ಯೋಚಿಸಬಹುದಾದ ವಿಷಯ.